ತುಂಬಾ ವೇರಿಯೇಷನ್ ಆಗಿಬಿಡ್ತದೆ. ಇಂಥ ಎಲ್ಲ ಗಂಭೀರವಾದಂಥ ವಿಚಾರಗಳಿವೆ. ಆ ಅಂಥದ್ದೆಲ್ಲ ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಅಲ್ಲ. ಸೊ ಇಷ್ಟನ್ನ ನನ್ನ ಅಭಿಪ್ರಾಯ ಹೇಳಿ ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ, ಈ ಕೊನೆಯದಾಗಿ ಈ ಆ, ಇನ್ನೊಂದು ಇದು ಸೂಚನೆ ಏನಂದ್ರೆ, ಇಲ್ಲಿ ನಿರ್ಮಿತಿ ಕೇಂದ್ರದವರು ಉಪಹಾರದ ವ್ಯವಸ್ಥೆ ಮಾಡ್ಯಾರ. ಆಮಂತ್ರಿತರೆಲ್ಲರೂ ಆ ಸಮಾರಂಭ ಮುಗಿದ ಮೇಲೆ ಉಪಹಾರವನ್ನ ಸೇವಿಸ್ಬೇಕಂತೇಳಿ ಎಲ್ಲರಲ್ಲಿ ಕೇಳಿಕೊಂಡು, ಕೊನೆಯದಾಗಿ ವಂದನಾರ್ಪಣೆಯನ್ನ ಶಿವರಾಜ್ ಬಾವೂರ್, ಬಗರುಹುಕುಂ ಕಮಿಟಿ ಸದಸ್ಯರು ಸಲ್ಲಿಸ್ಬೇಕಂತ ಹೇಳ್ಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಬಸ್ ಸ್ಟ್ಯಾಂಡ್ ತಂಗುದಾಣ ಉದ್ಘಾಟನೆಗೆ ಆಗಮಿಸಿದಂಥ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರು, ಸರಳ ಸಜ್ಜನರಾದ ನಮ್ಮ ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಅವರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶರಣಗೌಡ ಅವರೇ ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಖಾಜಾ ಮೊಯಿನುದ್ದೀನ್ ಅವರೇ, ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮಲ್ಲಿಕಾರ್ಜುನ ಸಂಗವಾರ್ ಸರ್ ಅವರಿಗೆ ಎಲ್ಲರಿಗೂ ಊರಿನ ಪರವಾಗಿ ಮತ್ತು ನನ್ನ ಪರವಾಗಿ ಅವರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.